ಹಾಯ್ ಗೆಳೆಯರೇ, ನನ್ನ ಹೆಸರು ಸಾತ್ವಿಕ್. ಗೆಳೆಯರೇ, ನೀವು ಮದುವೆ ಮನೆಯಲ್ಲಿ ಮಾಡಿದ ಕಿತಾಪತಿ ಭಾಗ ಒಂದು ಕಥೆಯನ್ನು ಓದಿಲ್ಲವೆಂದರೆ ಈಗಲೇ ಓದಿ. ಇದು ಅದರ ಮುಂದಿನ ಭಾಗವಾಗಿದೆ. ಹೀಗೆ ಅಣ್ಣ ನನ್ನನ್ನು ಎಬ್ಬಿಸಿದ ಬಳಿಕ ನಾನು ಏನಾಯ್ತು ಎಂದು ಕೇಳಿದೆ. ಆಗ ಅವನು ಕಾರ್ಡ್ ಕೊಡೋಕೆ ಹೋಗಿ ಬರಬೇಕು, ಜೊತೆಗೆ ಅತ್ತೆಯನ್ನು ಕರ್ಕೊಂಡು ಹೋಗು ಎಂದು ಹೇಳಿದ. ನನ್ನ ಬಾಯಿಗೆ ಲಡ್ಡು ಬಿದ್ದ ಹಾಗೆ ಆಗಿತ್ತು. ನಾನು ಖುಷಿಯಿಂದ ಸರಿ ಎಂದು ಹೇಳಿ ಚಿಕ್ಕಮ್ಮನ ಮನೆಗೆ ಹೋದೆ. ಅಲ್ಲಿ ಅತ್ತೆ ನಸುಗೆಂಪು ಬಣ್ಣದ ಸೀರೆ ಹಾಕೊಂಡು ಕನ್ನಡ ಹೀರೋಯಿನ್ ತರ ನಿಂತಿದ್ರು. ಅವರನ್ನ ನೋಡಿ ನನಗೆ ಏನೇನೋ ಅನ್ನಿಸೋಕೆ ಶುರುವಾಯಿತು. ಆಮೇಲೆ ಗಾಡಿ ಮೇಲೆ ಕೂರಿಸಿಕೊಂಡು ಹೋಗುವಾಗ ದಾರಿಯುದ್ದಕ್ಕೂ ಬ್ರೇಕ್ ಹಾಕಿ ಮಜಾ ತೆಗೆದುಕೊಂಡೆ. ಕನ್ನಡಿ ಮೂಲಕ ನಾನು ಆಕೆಯ ಮುಖ ನೋಡಿದಾಗ ಅವಳು ಕೂಡ ತುಸು ನಕ್ಕಳು. ಅಲ್ಲಿಗೆ ಆಕೆಗೆ ಅದು ಇಷ್ಟವಾಗಿದೆ ಎಂದು ನನಗೆ ಎನ್ನಿಸಿತು. ಹೀಗೆ ಎಲ್ಲ ಕಾರ್ಡ್ ಕೊಟ್ಟು ಅಲ್ಲಿಂದ ವಾಪಸ್ಸು ಬರುವಾಗ ಹೋಟೆಲ್ ಹತ್ತಿರ ನಿಲ್ಲಿಸು ಎಂದು ಹೇಳಿದಳು. ಹೀಗೆ ಇಬ್ಬರೂ ಕೂಡಿ ದೋಸೆ ತಿನ್ನುವಾಗ ಎಷ್ಟು ಹುಡುಗೀರನ್ನ ಇಲ್ಲಿಗೆ ಕರೆದುಕೊಂಡು ಬಂದು ಹೀಗೆ ದೋಸೆ ತಿನ್ನಿಸಿದ್ದೀಯಾ ಎಂದು ಕೇಳಿದರು. ನಾನು ಅಯ್ಯೋ ನಿಜವಾಗಲೂ ನನಗೆ ಯಾವ ಹುಡುಗಿಯೂ ಇಲ್ಲ ಎಂದಾಗ ಅವರು ನಿಜ ಹೇಳೋ, ಈ ವಯಸ್ಸಲ್ಲಿ ಇಲ್ಲ ಎಂದರೆ ಹೇಗೆ ಎಂದರು. ಆಗ ನಾನು ಚೆನ್ನಾಗಿರೋರು ಯಾರು ನನಗೆ ಸಿಕ್ಕಿಲ್ಲ ಎಂದಾಗ ಅವರು ಇವನಿಗೆ ಚೆನ್ನಾಗಿರೋರು ಯಾರೂ ಸಿಕ್ಕಿಲ್ವಂತೆ ಎಂದು ನಗತೊಡಗಿದರು. ಆಗ ನಾನು ನಿಮ್ಮಷ್ಟು ಸುಂದರವಾಗಿ ಇರೋರು ಸಿಕ್ಕಿದ್ದಿಲ್ಲ ಆದರೆ ಎಂದು ರಾಗ ಎಳೆಯುತ್ತಿದ್ದೆ. ಆಗ ಅವರು ಆದ್ರೆ ಅಂದ್ರೆ ಏನು ಅಂತ ಕೇಳಿದರು. ನೀವೇ ಚೆನ್ನಾಗಿ ಇದ್ದೀರಾ, ಸೀರೆ ಬದಲು ಚೂಡಿದಾರ್ ಹಾಕಿದ್ದರೆ ಎಲ್ಲರೂ ನೀವು ನನ್ನ ಲವರ್ ಎಂದು ಕೊಳ್ತಿದ್ರು ಎಂದೆ. ಆಗ ಅವರು ಲೋ ನಿನ್ನ ಹೀಗೆ ಬಿಟ್ರೆ ನನ್ನನ್ನೇ ಲವರ್ ಮಾಡ್ಕೊಂತೀಯ ಅನಿಸುತ್ತೆ ಎಂದು ಹೇಳಿದರು. ಇದಾದ ಮೇಲೆ ಮನೆಗೆ ವಾಪಸ್ಸು ಹೋಗುವಾಗ ಅತ್ತೆ ನನ್ನನ್ನು ಗಟ್ಟಿಯಾಗಿ ಬಿಗಿದಪ್ಪಿದ್ದಾಗ ನಾನು ಅವರಿಗೆ I love you ಎಂದು ಹೇಳಿಬಿಟ್ಟೆ. ಆಗ ಅವರು ಸಿಟ್ಟಿಗೆದ್ದು, ಏನೋ ಸಾತ್ವಿಕ್ ಹೀಗೆಲ್ಲ ಹೇಳ್ತೀಯಾ, ನಾನು ನಿನ್ನ ಅತ್ತೆ, ಹಾಗೆಲ್ಲ ಹೇಳ್ಬೇಡ ಎಂದು ಗದರಿಬಿಟ್ಟರು. ನನಗೆ ಸಿಟ್ಟು ಬಂದು ಒಂದು ಮಾತನಾಡದೆ ಅವರನ್ನು ಮನೆಗೆ ಕರೆದುಕೊಂಡು ಬಂದುಬಿಟ್ಟೆ. ಆ ದಿನ ನಾನು ಚಿಕ್ಕಮ್ಮನ ಮನೆಗೆ ಹೋಗಲೇ ಇಲ್ಲ. ಮನೆಯಲ್ಲಿ ಮಹಡಿ ಮೇಲಿನ ಕೋಣೆಯಲ್ಲಿ ಒಬ್ಬನೇ ಕೂತಿದ್ದೆ. ಅಷ್ಟೊತ್ತಿಗೆ ಅತ್ತೆ ಬಂದು ಯಾಕೋ ಮನೆಗೆ ಕಡೆಗೆ ಬಂದೇ ಇಲ್ಲ ಎಂದರು. ಆಗ ನಾನು ಸುಮ್ಮನೆ ಇದ್ದೆ. ಆಗ ಅವರು ಯಾಕೋ ನನ್ನ ಹೀರೋಗೆ ಸಿಟ್ಟು ಬಂದಿದೆ ಅನ್ಸುತ್ತೆ ಎಂದು ಹೇಳಿ ತಲೆಸವರಿದ್ರು. ನನಗೆ ಒಳಗೊಳಗೆ ಖುಷಿಯಾಗಿದ್ರೂ ಕೋಪ ಬಂದವನಂತೆ ನಟಿಸಿದೆ. ಕೊನೆಗೆ ಆಕೆ, ಸಾತ್ವಿಕ್ ನನಗೆ ಗೊತ್ತು ಕಣೋ, ನಿನಗೆ ನಾನು ಇಷ್ಟ ಆಗಿದ್ದೀನಿ ಅಂತ. ಆದರೆ ನನ್ನ ಮದುವೆ ಕಳೆದ ವರ್ಷ ಆಗಿದೆ. ಅಲ್ಲದೆ ನೀನು ನನಗಿಂತ ಚಿಕ್ಕವ. ಆದರೆ ಇದಕ್ಕೆ ನಾನೇ ಒಂದು ಪರಿಹಾರ ಕಂಡುಕೊಂಡಿದ್ದೀನಿ. ನಾನು ನಿನ್ನ ವಯಸ್ಸು ದಾಟಿದ್ದೀನಿ, ಹಾಗಾಗಿ ಮದುವೆ ಆಗೋಕೆ ಆಗೋಲ್ಲ, ಹಾಗಂತ ನಿನಗೆ ಬೇಜಾರು ಮಾಡುವುದಿಲ್ಲ ಎನ್ನುತ್ತಾ ಅಲ್ಲಿಯೇ ಆ ಸುಖದ ಕೆಲಸ ಶುರು ಮಾಡಿದಳು. ಇದಾದ ಮೂರು ದಿನದ ಬಳಿಕ ತಂಗಿ ಮದುವೆ ಮಾಡಿ ಅನಂತರ ಅವರು ತನ್ನ ಊರಿಗೆ ಹೋಗೋಕೆ ಸಿದ್ಧರಾದಾಗ ನನ್ನ ಮನಸ್ಸಿಗೆ ಬಹಳ ನೋವಾಗಿತ್ತು.
ಫ್ರೆಂಡ್ಸ್, ನನ್ನ ಕತೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.